Hi, welcome back to my new vlog. ನನ್ನ ಎಲ್ಲ ಯೂಟ್ಯೂಬ್ ಫ್ಯಾಮಿಲಿ ಹಾಗೂ ಫೇಸ್ಬುಕ್ ಫ್ಯಾಮಿಲಿ, ಮೈನ್ ನನ್ನ ಇನ್ಸ್ಟಾ ಫ್ಯಾಮಿಲಿ, ನನಗೆ ಇಷ್ಟೆಲ್ಲ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ, ನಿಮಗೆಲ್ಲ ತುಂಬ ಹೃದಯದ thanks ಹೇಳ್ತೀನಿ. Thanks ಅಂದರೆ ತುಂಬಾನೇ ಕಡಿಮೆ ಆಗುತ್ತೆ. ಏನಕ್ಕೆ ಇಷ್ಟೆಲ್ಲ ಖುಷಿಯಲ್ಲಿದ್ದೀನಿ ಅಂದರೆ, ನನಗೆ ಇನ್ಸ್ಟಾಗ್ರಾಮ್ ಕಡೆಯಿಂದ ಒಂದು event ಪ್ರೋಗ್ರಾಮು ಸೆಲೆಕ್ಟ್ ಆಗಿದ್ದೀನಿ ಇವೆಂಟಿಗೆ.
ವಾವ್ ಸಿನಿಮಾ ಚಾನೆಲ್ ಅವಾರ್ಡ್ ಫಂಕ್ಷನ್ಗೆ ಸೆಲೆಕ್ಷನ್ ಆಗಿದ್ದೀನಿ. ತುಂಬ ಖುಷಿ, ಎಕ್ಸೈಟ್ಮೆಂಟಲ್ಲಿದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಆದಷ್ಟು ವಿಡಿಯೋ ಕಡಿಮೆನೇ ಟೈಮಿಂಗ್ಸ್ ತೊಗೊಂಡು ವಿಡಿಯೋನ ಮಾಡಿ.
ತುಂಬಾ ಖುಷಿಯಲ್ಲಿದ್ದೀನಿ.
ಹಾಯ್,
ಇದಕ್ಕೆಲ್ಲ ಮುಕ್ಕಾಲ್ ಭಾಗ ನನಗೆ ಸ್ಫೂರ್ತಿ ತುಂಬಿರೋದು ಅಂದ್ರೆ ನನ್ನ ಹಸ್ಬೆಂಡು. ನಾನು ಇಷ್ಟೆಲ್ಲ ಮಾಡ್ಬೇಕು ಅಂದ್ರೆ ಅವರೇ ನನಗೆ ಕಾರಣ. ಯಾಕಂದ್ರೆ ಏನೇ ಮಾಡ್ಬೇಕು ಅಂದ್ರೆ ಒಂದು ಸಪೋರ್ಟ್ ಇಲ್ಲ ಅಂದ್ರೆ ಮನೇಲಿ ನಾವು ಏನು ಮಾಡೋಕ್ಕಾಗಲ್ಲ. ಮಾಡ್ಬೇಕು, ತಿನ್ಕೊಂಡ್ ಕೂತಿರ್ಬೇಕಷ್ಟೇ. ಬಟ್ ನಾನು ಎಲ್ಲದಕ್ಕೂ ಸಪೋರ್ಟ್ ಮಾಡಿದ್ದು ಮೇನ್ ನನ್ನ ಹಸ್ಬೆಂಡು. ಅವ್ರಿಗೆ thanks ಹೇಳ್ತೀನಿ. ಇವತ್ತು ನನ್ಗೆ ಈ ಆಪರ್ಚುನಿಟಿ ಸಿಕ್ಕಿದೆ ಅಂದ್ರೆ ಅದಕ್ಕೆ ಕಾರಣ ಅವರೇ. ಏನ್ ಹೇಳಕ್ ಇಷ್ಟಪಡ್ತೀರಾ ರೀ ನೀವು?
ಇದು ಆಲ್ the best. ನಿನ್ನ ಸಕ್ಸಸ್ಫುಲ್ಗೆ ನಾನು ಯಾವಾಗಲೂ ನಾನು ಹಿಂದೆ ಇರ್ತೀನಿ. All the best.
Thank you. ಬನ್ನಿ, ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಕ್ಕೆ ಟ್ರೈ ಮಾಡಿ. ನನಗೆ ಈ ಆಪರ್ಚುನಿಟಿ ಹೇಗೆಲ್ಲ ಸಿಕ್ತು ಅಂದ್ಬಿಟ್ಟು ನಾನು ನಿಮಗೆ event ಎಲ್ಲಿ ನಡೀತಾ ಇದೆ ಅದೆಲ್ಲ ಅಲ್ಲಿ ಹೋದ್ಮೇಲೆ ತಿಳಿಸ್ಕೊಡ್ತೀನಿ. ಬನ್ನಿ, ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಕ್ಕೆ ಟ್ರೈ ಮಾಡಿ.
ಫೈನಲಿ ನಾವು ಬರಬೇಕಾದಂಥ ಪ್ಲೇಸಿಗೆ ಬಂದು ರೀಚ್ ಆದ್ವಿ. ಬನ್ನಿ ಈಗ ಒಳಗಡೆ ಹೋಗ್ತಾ ಇದ್ವಿ. ಈ ಪ್ಲೇಸ್ ಬಂದು ಮಾಗಡಿ ರ ಮೈನ್ ರೋಡಲ್ಲಿ ಲೊಕೇಟ್ ಆಗಿರುವಂಥದ್ದು. ಒಳಗಡೆ ಬಂದಿದ ತಕ್ಷಣ ತುಂಬಾ ಪೀಸ್ಫುಲ್ಲಾಗಿ ತುಂಬ ದೊಡ್ಡದಾಗಿದೆ. ಇಲ್ಲಿ ಈಗ ನಮ್ಮ ಕಾರ್ನ ಸ್ಟಾಪ್ ಮಾಡಿ ನಿಮ್ಮ ಡೀಟೇಲ್ಸ್ ಎಲ್ಲ ಕೊಡಿ, ಕಾರ್ ನಂಬರ್ ಎಲ್ಲ ಎಂಟ್ರಿ ಮಾಡ್ಕೊತಾ ಇದ್ರು. ಓಕೆ ಅಂತ ಹೇಳಿ ನಾನು ಫುಲ್ಲು ವೀಡಿಯೋ ಇಲ್ಲೆಲ್ಲ ಔಟ್ಸೈಡ್ ವೀಡಿಯೋನ ಮಾಡ್ತಾಯಿದ್ದೀನಿ. ಈಗ ನಮ್ಮ ಕಾರ್ ಪಾರ್ಕಿಂಗ್ ಮಾಡಿ ಈಗ ನಾವು event ಒಳಗಡೆ ಹೋಗಿ ಎಂಟರ್ ಆದ್ವಿ. ಹೋಗಿದ್ದೆ, ಶೋ ಸ್ಟಾರ್ಟ್ ಆಗಿದೆ ಅಂದ್ಕೊಂಡೆ ನಾನು, ಬಟ್ ಇನ್ನೂ ಪ್ರೋಗ್ರಾಮ್ ಯಾವುದೇ ಥರ ಪ್ರೋಗ್ರಾಮ್ ನಡೀತಾ ಇಲ್ಲ. ಎಲ್ಲ ಗೆಸ್ಟ್ನ ಇನ್ವೈಟ್ ಮಾಡ್ಕೊತಾ ಇದ್ದಾರೆ. ಬನ್ನಿ ನಾವು ಕೂಡ ಹೋಗಿ ಕೂತ್ಕೊಂಡ್ವಿ. ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ, ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ. ಏನಕ್ಕೆ ಅಂದರೆ ಈ ಥರ ಎಲ್ಲ ಶೋಸ್ನ ನಾವು ಟಿ ವಿಯಲ್ಲಿ ನೋಡ್ತಾ ಇದ್ದೆ. ನಾನು ನಾನು ಎಲ್ಲ ಡ್ಯಾನ್ಸ್ ಬೇಬಿ ಡ್ಯಾನ್ಸ್ ಆಗಲಿ, ಯಾವುದೇ ಒಂದು ದೊಡ್ಡ ದೊಡ್ಡ ಫಿಲಿಮ್ ಶೋಸ್ ಆಗಲಿ ನಾವು ಟಿ ವಿಯಲ್ಲಿ ನೋಡ್ತಾ ಇದ್ವಿ. ಇವತ್ತು ಆ ಥರ ಶೋಲ್ಲಿ ಬಂದು ನಾನು ಒಂದು ಕಂಟೆಸ್ಟೆಂಟ್ ಆಗಿ ಕೂತಿದ್ದೀನಲ್ವ, ಅದಕ್ಕೆ ನನಗೆ ಖುಷಿಗಿಂತ ನನ್ನ ಮೈಂಡ್ ಬ್ಲೈಂಡ್ ಆಗಿಬಿಟ್ಟಿದೆ.
ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ಯಾವ ಥರ ಎಕ್ಸ್ಪ್ರೆಸ್ ಮಾಡಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ. ಬನ್ನಿ ನೋಡ್ತಾ ಇದ್ದೀನಿ. ಇವರೆಲ್ಲ ಬಂದು ಮೂವಿ ಕೊರಿಯೋಗ್ರಾಫರ್ಸು. ನೋಡಿ, ಎಲ್ಲ ಮಕ್ಕಳು ಬೇರೆ ಬೇರೆ ಊರಿಂದ ಶೋಸ್ ಕೊಡೋಕ್ಕೆ ಬಂದಿದ್ದಾರೆ. ಎಲ್ಲರೂ ಫುಲ್ಲು ಜನ ಕ್ರೌಡ್ ಇದೆ ತುಂಬಾ. ಬನ್ನಿ ಈಗ ಎಲ್ಲ ಜಡ್ಜಸ್ಸು ಕೂಡ ಎಲ್ಲರಿಗೂ ಮಾತಾಡಿಸಿ ಈಗ ಕುತ್ಕೊತಾ ಇದ್ದಾರೆ. ಅವರೆಲ್ಲ ಮೂವಿ ಫಿಲಿಮ್ ಕೊರಿಯೋಗ್ರಾಫರ್ಸು. ಇನ್ನೂ ಸಾಕಷ್ಟು ಜನ ಬರೋರಿದ್ದಾರೆ, ಬಂದಿರೋರು ಕೂಡ ಇದ್ದಾರೆ. ಬನ್ನಿ ಈಗ ಬಂದಿದ್ದು ಜಗ್ಗಿ ಮಾಸ್ಟರು. ಆಲ್ಮೋಸ್ಟ್ ಜಗ್ಗಿ ಮಾಸ್ಟರ್ ಎಲ್ಲರಿಗೂ ಗೊತ್ತಿರುತ್ತೆ. ಬನ್ನಿ ಇವರು ಕೂಡ ಡ್ಯಾನ್ಸ್ ಮಾಸ್ಟರು. ಈ ವಿಡಿಯೋನ ಯಾರು ಕೂಡ ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ ಗೈಸ್. ಏನಕ್ಕೆ ಅಂದರೆ ನಾನು ವಿಡಿಯೋ ಫುಲ್ಲು ಲೆಂತಿ ಮಾಡಿಲ್ಲ, ತುಂಬಾ ಶಾರ್ಟ್ ವಿಡಿಯೋ ಮಾಡಿದ್ದೀನಿ. ತುಂಬ ಲೆಂತ್ ಮಾಡಿದ್ರೆ ನೀವು ಕೂಡ ನೋಡೋಕೆ ಇಷ್ಟ ಆಗಲ್ಲ ಅಂದ್ಬಿಟ್ಟು ಈ ಪ್ರೋಗ್ರಾಮ್ ಬಂದು ಬೆಳಗ್ಗೆಯಿಂದ ನೈಟ್ವರೆಗೂ ನಡೀತಾ ಇದೆ. ಬಟ್ ನಾನು ಅದನ್ನು ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ಆ್ಯಡ್ ಮಾಡಿದ್ದೀನಿ. ಬನ್ನಿ ಈಗ ಎಲ್ಲ
ಒಂದ್ ದೊಡ್ಡ ಚಪ್ಪಾಳೆ ಹೊಡೀರಿ. ಹಿಂಗ್ ಹೊಡೆದ್ರೆ ಮಾಸ್ಟರ್ ಇಷ್ಟಪಡಲ್ಲ, ನಿಂತ್ಕೊಂಡು ಹೊಡಿಬೇಕು ಜೋರಾಗಿ.
ಎಲ್ಲ ಊರುಗಳಿಂದ ಬಂದಿರೋಂಥ ಮಕ್ಕಳು ಪರ್ಫಾರ್ಮೆನ್ಸು ನಡೀತಾ ಇದೆ ಈಗ. ನಾನು ಅದೆಲ್ಲ ಫುಲ್ ವೀಡಿಯೋನ ಹಾಕಿಲ್ಲ, ವಾಯ್ಸು ಕೂಡ ಸ್ವಲ್ಪ ಎಲ್ಲ ಫಾಸ್ಟ್ ಮಾಡಿದ್ದೀನಿ. ನೋಡಿ ಈಗ ಬಂದು ಎಲ್ಲ ಊರುಗಳಿಂದ ಮಕ್ಕಳನ್ನ ಕರ್ಕೊಂಡು ಬಂದಿರೋಂಥ ಡ್ಯಾನ್ಸ್ ಮಾಸ್ಟರ್ಸ್ ಕೊರಿಯೋಗ್ರಾಫರ್ಸ್ನ ಸ್ಟೇಜ್ ಮೇಲೆ ಕರೆಸಿ ವಾವ್ ಕರ್ನಾಟಕ ಡ್ಯಾನ್ಸ್ ಅನ್ನೋ ಚಾನೆಲ್ನ ಲೋಗೋನ ಲ್ಯಾಂಚ್ ಮಾಡಿಸ್ತಾ ಇದ್ದಾರೆ. ಎಲ್ಲ ಅವ್ರ ಕೈಯಲ್ಲೇ ಲೋಗೋ ಲ್ಯಾಂಚ್ ಮಾಡಿಸಿ ಈಗ ನೆಕ್ಸ್ಟು ಇನ್ನೊಂದು ಪ್ರೋಗ್ರಾಮು ಮಕ್ಕಳದ್ದು ನಡೀತಾ ಇದೆ. ಇದು ಬಂದು ಹಾವೇರಿಯಿಂದ ಬಂದಿರೋದು ಇಲ್ಲ ಮೈಸೂರಿಂದ ಬಂದಿರೋದು. ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಟ್ಟರು ಇವರು. ತುಂಬ ಚಿಕ್ಕ ಚಿಕ್ಕ ಪುಟ್ಟ ಮಕ್ಕಳು ಇದ್ದರು. ಇದೆಲ್ಲ ನಾನು ತುಂಬ ಲೆಂತ್ ಆಗುತ್ತೆ ಅಂತ ಸ್ಕಿಪ್ ಮಾಡಿದ್ನಿ. ಇದರಲ್ಲಿ ಒಂದು ತ್ರೀ ಫೋರು ಊರುಗಳಿಂದ ಬಂದಿರೋ ಡ್ಯಾನ್ಸ್ ಮಾಸ್ಟರ್ಸು ಸೆಲೆಕ್ಟ್ ಆದರು. ಅವರಿಗೆಲ್ಲ ಅವಾರ್ಡನ್ನು ಕೊಟ್ಟು
One and only the Lord, Nata Bhayankara, Wallarga Pratham sir on stage.
ಈಗ ನೆಕ್ಸ್ಟ್ ಬಂದಿದಂಥ ಕಂಟೆಸ್ಟೆಂಟ್ ಬಂದು ಪ್ರಥಮ್ ಸರ್ ಅವರು ಹಾಗೂ ಅವರ ಜೊತೆಯಲ್ಲಿ ಅಭಿನಯ ಮಾಡಿದಂಥ ಹೀರೋಯಿನ್, ಮೂವಿ ಹೀರೋಯಿನ್ನು. ಅವ್ರದ್ದು ಹೊಸ ಮೂವಿ ರಿಲೀಸ್ ಆಗಿದೆ ಪ್ರಥಮ್ ಸರ್ ಅವ್ರದ್ದು. ಆ ಮೂವಿಯಲ್ಲಿ ನಟಿಸಿದಂಥ ಹೀರೋಯಿನ್ನು ಅವರು ಇಬ್ಬರು ಸ್ಟೇಜ್ ಮೇಲೆ ಬಂದರು. ನೋಡಿ ಹೇಗೆ ಅನ್ನಿಸ್ತಾ ಇದೆ ಪ್ರಥಮ್ ಸರ್ನ ನೋಡಿ. ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಪ್ರತಿಯೊಬ್ಬರನ್ನೂ ನಾನು ಈಗ ಕಣ್ಣು ಮುಂದೆ ನೋಡಿದ್ದು ಅಂದರೆ ಇದೇ ಫಸ್ಟ್ ಟೈಮು. ನೋಡ್ತಾ ಇದ್ವಿ ಮೊಬೈಲಲ್ಲಿ ಎಲ್ಲ ನೋಡ್ತಾ ಇದ್ವಿ, ಅವ್ರ ಮಾತುಗಳನ್ನ ಕೇಳಿದ್ವಿ. ಇವತ್ತು ಇಲ್ಲಿ ಎದುರುಗಡೆ ಕೇಳೋ ಅವಕಾಶ ಸಿಕ್ಕಿದೆ.
ಪ್ರೈಮಲ್ಲಿದೆ. ಅಲ್ಲ, ನಿಮ್ಮನ್ನ ನೋಡಕ್ಕೆ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿಂದ ಮೊಬೈಲ್ ಅಲ್ಲಿ ಎರಡು ಅವರ್ ನೋಡಕ್ಕಲ್ವಾ? ಆ ಹೆಂಗಸರಿದಿಲ್ಲ, ನೀವೆಲ್ಲ ಸೀರಿಯಲ್ ನೋಡ್ಕೊಂಡು ಕೂತ್ಕೊತೀರ. ಅತ್ತೆ ಸೊಸೆ ಹೊಡೆದ್ಲು, ತಂಗಿ ಗಂಡ ಬಿಟ್ಟು ಓಡೋದು, ಬರೀ ಇದೇ ನೋಡ್ಕೊಂಡು ಕೂತ್ಕೊತೀರ. ಬಿಟ್ಬಿಡಿ, ನನ್ನ ಮುಸುಳಿ ನೋಡಿ ನನ್ನ ಉದ್ಧಾರ ಮಾಡಿ. ನಟ ಭಯಂಕರ ಅಮೆಝಾನ್ ಪ್ರೈಮ್ ಐತೆ, ಮಿಸ್ ಮಾಡದೆ ನೋಡಿ, ಸರಿನಾ? ನಂತರ ವ್ಯಕ್ತಿ ದೇವರೊಳಗೆ ಮತ್ತೆ ಸಿಗಲ್ಲ. ಸೊ ನಂದು ನೋಡಿ, ಆಮೇಲೆ ಫಸ್ಟ್ ನೈಟ್ ವಿತ್ ದೇವ ರೀ ಹೇಳಿ ಮಾತಾಡಿ.
ಹೌದು, ನಮ್ಮ ಸಿನಿಮಾ ಫಸ್ಟ್ ನೈಟ್ ವಿತ್ ದೆವ್ವ ಅತಿ ಶೀಘ್ರದಲ್ಲಿ ಥಿಯೇಟರ್ಸಿಗೆ ಬರುತ್ತೆ. ನಿಮ್ಮೆಲ್ಲರ ಸಪೋರ್ಟ್ ಬೇಕು ಅಂತ ಕೇಳ್ಕೊಳ್ತೀನಿ. ಕಾಮಿಡಿ ಹೀರೋ ಇಲ್ಲೇ ಇದ್ದಾರೆ. ಕಾಮಿಡಿ ಸಿನಿಮಾ ಅಂತ ಆಲ್ರೆಡಿ ಅರ್ಥ ಆಗಿರುತ್ತೆ. ಅದನ್ನ ಇಷ್ಟೊಂದು ವಿವರಣವಾಗಿ ನೀವು ಆಲ್ರೆಡಿ ಹೇಳ್ಬಿಟ್ಟಿದ್ದೀರಾ. ಸೊ ಖಂಡಿತವಾಗ್ಲೂ ಹಾರರ್ ಕಾಮಿಡಿ ಸಿನಿಮಾ, ಎಲ್ಲರೂ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊಳ್ತೀನಿ.
ಸೊ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನು ತುಂಬಾ ಲಕ್ಕಿ ಅಂತೀನಿ. ಏನಕ್ಕೆ ಅಂದರೆ ನನ್ನ ಲಕ್ಕಿ ಮಂತ್ is June. ಈ ಜೂನಲ್ಲೇ ನನಗೆ ಈ ಆಪರ್ಚುನಿಟಿ ಸಿಕ್ಕಿದ್ದು ತುಂಬ ಖುಷಿ ವಿಷಯ. ನನ್ನ ಬರ್ಡೇ ಆಗಿರ್ಬೋದು, ನನ್ನ ವೆಡ್ಡಿಂಗ್ ಡೇ, ನನ್ನ ಚಿಕ್ಕ ಮಗನ ಬರ್ಡೇ, ಇನ್ನೂ ಕೆಲವಷ್ಟು ಈ ವಿಷಯಗಳಿದೆ, ಅದು ನನಗೆ ಜೂನಲ್ಲೇ ನಡೆದಿದ್ದು. ಅದಕ್ಕೆ ನನಗೆ ತುಂಬಾ ಖುಷಿ ಆಗ್ತಾಯಿದೆ. ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಈ ವಾವ್ ಸಿನಿಮಾ ಚಾನ್ಸ್ ಕೊಟ್ಟಿದ್ದಕ್ಕೆ ಅಂದರೆ, thank you Wow Cinema for giving me the biggest wonderful opportunity. I am very proud and happy to win the Golden Award twenty twenty four. So I am very lucky to have this chance and also thank you for my husband for supporting the hand. I am lucky to win the biggest award of Instagram to Golden Award. ಇಷ್ಟನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಈ ಚಾನ್ಸ್ ಸಿಕ್ಕಿದ್ದು ಇನ್ಸ್ಟಾಗ್ರಾಮ್ ಕಡೆಯಿಂದ. ನನ್ನ ಎಲ್ಲ ಇನ್ಸ್ಟಾಗ್ರಾಮ್ ಅವ್ರಿಗೂ thank you. ಮುನ್ನ ಈಗ ಸ್ಟೇಜ್ ಮೇಲೆ ಇನ್ವೈಟ್ ಮಾಡೋ ಟೈಮ್ ಹತ್ರ ಬಂತು.
We have the city stars, we have a talent stars. All the talent cat- this categories people come and sit, and their parents come and sit there. Take a break, go and have lunch.
S, ನಮ್ಮನ್ನು ಕೂಡ ಸ್ಟೇಜ್ ಮೇಲೆ ಇನ್ವೈಟ್ ಮಾಡಿದ್ರು. ನನಗಂತೂ ಫುಲ್ ಖುಷಿ, ಹೇಗೆ ಎಕ್ಸ್ಪ್ರೆಸ್ ಮಾಡಬೇಕು ನೋಡಿ. ಬನ್ನಿ, ಪ್ರಥಮ್ ಸರ್ನ ಫಸ್ಟ್ ಟೈಮ್ ಮೀಟ್ ಆದೆ. ನಾನು ಕೂಡ ಸೆಲ್ಫಿ ವೀಡಿಯೋಸ್ ಎಲ್ಲ ತಗೊಂಡೆ. ಅವರು ಕೂಡ ನಮ್ಮ ಜೊತೆ ತುಂಬ ಲವಲವಿಕೆಯಾಗಿ ಮಾತಾಡಿದ್ರು, ಕಾಮಿಡಿ ಮಾಡಿದ್ರು. ಫೈನಲಿ ಅವ್ರ ಜೊತೆ ಎಲ್ಲ ಫೋಟೋ ವೀಡಿಯೋಸ್ ತಗೊಂಡು ಈಗ ನಾವು ಕೆಳಗೆ ಬಂದ್ವಿ. ಈಗ ನಮ್ಮೆಲ್ಲರಿಗೂ ಅವಾರ್ಡ್ ಕೊಡುವಂಥ ಟೈಮ್ ಬಂದಿದೆ. ಸ್ವಲ್ಪ ಸ್ವಲ್ಪ ಜನಕ್ಕೆ ಸೆಂಟ್ರ್ ಸೆಂಟ್ರಲ್ಲಿ ಕೊಡ್ತಾ ಇದ್ದಾರೆ. ಒಂದೇ ಸತಿ ಕೊಟ್ಟರೆ ಬೋರ್ ಆಗಿಬಿಡುತ್ತೆ ನೋಡೋರಿಗೆಲ್ಲ ಅಂದ್ಬಿಟ್ಟು. ನೋಡಿ, ಎರಡು ಮೂರು ಮಕ್ಕಳದ್ದು ಪರ್ಫಾರ್ಮೆನ್ಸ್ ಆದಮೇಲೆ ಒಂದು ಸ್ವಲ್ಪ ಜನಕ್ಕೆ ಅವಾರ್ಡ್ನ ಕೊಡೋ ಥರ ಪ್ಲ್ಯಾನ್ ಮಾಡಿದರು. ಈಗ ಬಂದಿದ್ದು ಯಾರು ಅಂತ ಗೊತ್ತಾಯ್ತಾ? ಇವರು ಬಿಗ್ ಬಾಸಲ್ಲಿ ನಮಗೆ ಮೊನ್ನೆ ಆದಂಥ ಬಿಗ್ ಬಾಸ್ ಶೋ ಅಲ್ಲಿ ಇದ್ದರು, ಅವಿನಾಶ್ ಅಂದ್ಬಿಟ್ಟು. ಇವರು ಅವಿನಾಶ್ ಅವರು ಈಗ ಸ್ಟೇಜ್ ಮೇಲೆ ಬಂದರು.
ಆಯ್ತು, ಪಕ್ಕ. Okay, super. So.
ನಮ್ಮನ್ನು ಈಗ ಸ್ಟೇಜ್ ಮೇಲೆ ಕರೆದ್ರು. ನಾವು ಈಗ ಹೋದ್ವಿ ಅವಾರ್ಡ್ ಸ್ವೀಕರಿಸ್ಕೊಳ್ಳೋಕ್ಕೆ. ನನಗೆ ಅವಾರ್ಡ್ ಕೊಟ್ಟಂಥವ್ರು ಬಂದು ಶ್ರೀನಿಧಿ ಶೆಟ್ಟಿ ಅಂತ, K G F movie heroine. ಇವ್ರ ಕೈಲಿ ಅವಾರ್ಡ್ ತಗೊಳ್ಳೋಂಥ ಅವಕಾಶ ನನಗೆ ಸಿಕ್ತು. ತುಂಬಾ ಖುಷಿ ಆಗ್ತಾ ಇದೆ ಇವ್ರ ಕೈಲಿ ಅವಾರ್ಡ್ ತೊಗೊಂಡಿದ್ದಕ್ಕೆ. ಹೀರೋಯಿನ್ ಅಂದಿದ ತಕ್ಷಣವೇ ಸ್ಟೇಜ್ ಮೇಲೆ ಎಲ್ಲರೂ ಬಂದು ಸೆಲ್ಫೀಸ್ ತಗೊಳ್ಳೋಕ್ಕೆ ಅವ್ರನ್ನ ಇದು ಮಾಡ್ತಾ ಇದ್ದಾರೆ. ಹಾಗೆ ಎಲ್ಲರೂ ತಗೊಂಡ್ಲಿ, ಅವ್ರಿಗೂ ಕೂಡ ಒಂದು ಅವಕಾಶ ಸಿಗಬೇಕಲ್ವಾ ಆ್ಯಕ್ಟರ್ಸ್ ಜೊತೆ ತಗೊಳ್ಳೋದು. ನೋಡಿ, ನನ್ನ ಸ್ವಲ್ಪ ಸ್ಪೀಚ್ ಎಲ್ಲ ಕೊಟ್ಟು ಈಗ ಅವಿನಾಶ್ ಸರ್ ಇದ್ದರು, ಅವ್ರ ಹತ್ರ ಒಂದು ಸೆಲ್ಫಿ ತಕ್ಕೊಂಡು ಈಗ ಮನೆಗೆ ಬಂದ್ವಿ. ಫಸ್ಟ್ ಟೈಮ್ ನಾನೊಂದು ಸಾಧನೆ ಮಾಡಿದ್ದೀನಿ, ನನ್ನ ಅವಾರ್ಡ್ ತಗೊಂಡು ಮನೆಯೊಳಗೆ ಬಂದೆ, ಫುಲ್ಲು ಖುಷಿ ಆಗ್ತಾಯಿದೆ. ಈಗ ಟೈಮ್ ಬಂದು ನೈಟ್ ಲೆವೆನ್ ಓ ಕ್ಲಾಕ್ ಆಗಿದೆ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಲ್ಲಿವರೆಗೂ ನನ್ನ ವೀಡಿಯೋಸ್ ಎಲ್ಲ ನೋಡಿ ಯಾರೆಲ್ಲ ನನಗೆ ಸಪೋರ್ಟ್ ಮಾಡಿದ್ದೀರಾ ನಿಮಗೆಲ್ಲ thanks ಹೇಳ್ತೀನಿ. ಕೊನೆಯಲ್ಲಿ ಎಲ್ಲ ಫೋಟೋ ಕ್ಲಿಪ್ಪಿಂಗ್ನ ಕೂಡ ಆ್ಯಡ್ ಮಾಡಿರ್ತೀನಿ, ಅದನ್ನು ಕೂಡ ಮಿಸ್ ಮಾಡದೆ ನೋಡಿ. ನೆಕ್ಸ್ಟ್ ಒಂದು ಒಳ್ಳೆ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಬಾಯ್.